ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್, ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸಾಯಿ ಕೊಡುತ್ತಿರುವ ಬಹುಮಾನ ಈ ಕಾಗಿತವನ್ನು ತೆಗೆದು ನೋಡಿ, ಸಿಹಿ ಸುದ್ದಿ ಬರೆದಿದ್ದೀನಿ ಅಂತ ಸಾಯಿಯಪ್ಪ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ಜೀವನದಲ್ಲಿ ಇರುವ ಕಷ್ಟಗಳಿಗೆ ಒಂದು ಪರಿಹಾರವನ್ನು ಸಾಯಿಯಪ್ಪ ಈ ಕಾಗಿತ ಮೂಲಕ ಹೇಳ್ತಾ ಇದ್ದಾರೆ. ಇದನ್ನ ನಾವು ಇವತ್ತು ಸಂಜೆ ಒಳಗಡೆ ಆಚರಿಸೋಣ. ಸಾಯಿಯಪ್ಪ ಮೇಲೆ ನಂಬಿಕೆ ಇರೋರು, ಪೂರ್ತಿ ವಿಶ್ವಾಸ, ಶ್ರದ್ಧೆ, ಸಬೂರಿಯಿಂದ ಇರೋರು ಅವರ ಜೀವನದಲ್ಲಿ ಇರೋ ಕಷ್ಟಗಳು ಕೂಡ ಶ್ರದ್ಧೆಯಿಂದ, ತಾಳ್ಮೆಯಿಂದ ಅನುಭವಿಸುತ್ತಾ ಇರ್ತಾರೆ. ಏನೇ ಕಷ್ಟ ಬಂದರೂ ಕೂಡ ಸಾಯಿಯಪ್ಪ ಮುಂದೆ ಬೆಳ್ಕೊಂತ ಇರ್ತಾರೆ. ನಿಮಗೆ ಒಂದು ವಿಷಯ ಗೊತ್ತಾ? ನಿಮ್ಮ ಜೀವನದಲ್ಲಿ ಯಾವುದು ಸಿಕ್ಕಿದೆಯೋ ಅದೇ ನಿಮಗೆ ಒಳ್ಳೆಯದು. ನಿಮಗೆ ಅದು ಅರ್ಥವಾಗದೇ ಇರಬಹುದು, ಆದರೆ ಕೊಟ್ಟ ದೇವರಿಗೆ ಎಲ್ಲವೂ ತಿಳಿದಿರುತ್ತದೆ. ನಮ್ಮ ಜೀವನದಲ್ಲಿ ನಡೆದಿರುವಂತಹ ಏನೇ ಕಷ್ಟ, ಏನೇ ಸಂತೋಷ ಸಾಯಿಯಪ್ಪ ಹಂಚ್ಕೊಂತ ಇರ್ತಾರೆ. ಯಾವಾಗ್ಲೂ ನಮ್ಮ ಕಷ್ಟನ ನಾವು ನಂಬ್ಕೊಂಡು ಇರಬೇಕು. ಅಂದ್ರೆ ನಮ್ಮ ವೃತ್ತಿನ ನಾವು ನ್ಯಾಯವಾಗಿ ಆಚರಿಸುತ್ತಾ ಕೆಲಸವನ್ನು ಮಾಡ್ತಾ ಹೋಗ್ಬೇಕು. ಜೀವನದಲ್ಲಿ ಇನ್ನೊಬ್ಬರನ್ನು ನಂಬಿ ಬದುಕಲು ಹೊರಟವರು ಪ್ರತಿದಿನ ಸಾಯುತ್ತಾ ಬದುಕುತ್ತಾರೆ. ತನ್ನನ್ನು ತಾನು ನಂಬಿ ಬದುಕಲು ಹೊರಟವರು ಪ್ರತಿದಿನ ಪ್ರತಿ ಕ್ಷಣ ಖುಷಿಯಿಂದ ಬದುಕುತ್ತಾರೆ. ಮೊದಲು ನಿಮ್ಮ ಮಕ್ಕಳ ಜೀವನ ನೋಡಿ. ನಿಮ್ಮ ಮಕ್ಕಳ ಜೀವನ ಚೆನ್ನಾಗಿದ್ರೆ ನಿಮ್ಮ ಜೀವನದಲ್ಲಿ ಸಂತೋಷ ಕೂಡ ಮುಂದು ಮುಂದು ಕಾಯುತ್ತಾ ಇರುತ್ತೆ. ಮಕ್ಕಳಿಗೆ ತಿಂಡಿ ಉಪಹಾರ ಕೊಡದಿದ್ರೆ ಸ್ವಲ್ಪ ಸಮಯ ಅಳಬಹುದು, ಆದರೆ ಸರಿಯಾದ ಸಮಯಕ್ಕೆ ಸಂಸ್ಕಾರ ಕೊಡದಿದ್ದರೆ ಜೀವನ ಪೂರ್ತಿ ಅಳುತ್ತಾರೆ. ಉಪವಾಸ ಮಾಡುವುದರಿಂದ ದೇವರಿಗೆ ಸಂತೋಷವಾಗುತ್ತದೆ. ಅಂದರೆ ಈ ಪ್ರಪಂಚದಲ್ಲಿ ತುಂಬಾ ದಿನ ಉಪವಾಸ ಇರುವ ಭಿಕ್ಷುಕ ಎಲ್ಲರಿಗಿಂತ ಸಂತೋಷ ಪಡುವವ ಆಗುತ್ತಿದ್ದ. ಆಹಾರದಲ್ಲಿ ಭಕ್ತಿ ಬೆರೆಸಿದರೆ ಪ್ರಸಾದವಾಗುತ್ತದೆ, ನೀರಿನಲ್ಲಿ ಭಕ್ತಿ ಬೆರೆಸಿದರೆ ತೀರ್ಥವಾಗುತ್ತದೆ. ಮಾಡುವ ಕೆಲಸದಲ್ಲಿ ಶ್ರದ್ಧೆ ಇದ್ದರೆ ಯಶಸ್ಸು ನಿಮ್ಮದಾಗುತ್ತದೆ. ನಿನಗೆ ಸಂತೋಷವಂತ ಮಾತು, ಕಾಲ ಯಾರ ಸ್ವತ್ತು ಅಲ್ಲ. ಕಣ್ಣೀರು ಹಾಕಿದವರಿಗೆ ಹಾಗೆ ಕಣ್ಣೀರು ಹಾಕಿಸಿದವರಿಗೆ ಕರ್ಮಕ್ಕೆ ತಕ್ಕ ಫಲ ಕಾದೇ ಇರುತ್ತದೆ. ನ್ಯಾಯದ ಜೊತೆ ನಾನಿದ್ದೇ ಇರುತ್ತೀನಿ. ಮಗು, ನಿನ್ನ ಕಷ್ಟನ ನೋಡ್ಕೊಂಡು ಯಾವಾಗಲೂ ಕೂತ್ಕೊಂಡು ಅಳಬೇಡಿ.
ಈ ಸಾಯಿ ಇರೋವರೆಗೂ ನಿನ್ನ ಜೊತೆ ಇದ್ದು ನಿನ್ನ ಕಷ್ಟನ ಸ್ವೀಕರಿಸುತ್ತಾ ಇರ್ತೀನಿ. ನಿಮಗೆ ಏನೇ ಕಷ್ಟ ಬಂದ್ರೂ ಮೊದಲು ನಾನಿದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ. ಈ ಸಾಯಿ ಇರೋವರೆಗೂ ಅವರ ಭಕ್ತರಿಗೆ ಕೇವಲ ಸಂತೋಷ ಮಾತ್ರ ಕೊಡುತ್ತಾರೆ. ಮಗು, ನೀನು ತುಂಬಾ ನೋವನ್ನು ಅನುಭವಿಸುತ್ತಿದ್ದೀಯಾ ಎಂದು ನನಗೆ ಗೊತ್ತು. ನೀವು ಕೆಟ್ಟ ದಿನಗಳನ್ನು ನೋಡಿದ್ದೀರಾ. ನಾನು ಮೌನವಾಗಿದ್ದೆ. ನನ್ನ ಮಗು, ನಾನು ಮೌನವಾಗಿದ್ದರೂ ನಾನು ನಿನ್ನೊಂದಿಗೆ ಇದ್ದೆ. ಆದರೆ ನನ್ನ ಮಗು, ಈಗ ಚಿಂತಿಸಬೇಡ. ಎಲ್ಲವೂ ಕ್ಷಣದಲ್ಲಿ ಬೀಳಲು ಪ್ರಾರಂಭಿಸುತ್ತದೆ. ನಿಮ್ಮ ಕೆಟ್ಟ ದಿನಗಳು ಈಗ ಮುಗಿಯುತ್ತಾ ಬಂದಿದೆ. ಮಗು, ಇನ್ನು ಮುಂದೆ ನನ್ನ ಮುಂದೆ ಬಂದು ಅಳಬೇಡಿ. ಸಾಯಿ ಕೊಡುತ್ತಿರುವ ಬಹುಮಾನ ಇವತ್ತು ನೀನು ಸ್ವೀಕರಿಸಲೇಬೇಕು. ಈ ಕಾಗಿತವನ್ನು ನೀವು ತೆಗೆದು ನೋಡಿ. ಮೊದಲು ಈ ಸಿಹಿ ಸುದ್ದಿ ಮಾತು ನೀನು ಕೇಳಲೇಬೇಕು. ಇನ್ನು ಮುಂದೆ ಬರೆದಿರುವಂತಹ ಕಾಲ ತುಂಬಾ ಸಂತೋಷವಾಗಿ ಇರುತ್ತದೆ. ನೀವು ನಿಮ್ಮ ಮಕ್ಕಳ ಜೊತೆ ಅವರ ಭವಿಷ್ಯವನ್ನು ನೋಡಿ, ಅವರು ಓದೋದನ್ನು ನೋಡಿ, ಅವರ ಜೀವನದಲ್ಲಿ ಖುಷಿ ಕಾಲವನ್ನು ನೋಡಿ ನಿಮಗೆ ತುಂಬಾ ಸಂತೋಷವಾಗುತ್ತದೆ. ಮಗು, ಇವತ್ತಿನ ದಿನ ಒಂದು ಚಿಕ್ಕ ಪರಿಹಾರವನ್ನು ಹೇಳ್ತೀನಿ. ಒಂದು ಚಿಕ್ಕ ಪರಿಹಾರವನ್ನು ಹೇಳ್ತೀನಿ, ಅದನ್ನು ಆಚರಿಸಲೇಬೇಕು. ಸಾಯಂಕಾಲ ಸಂಜೆ ಟೈಮಲ್ಲಿ ಎಲ್ಲರೂ ಮನೆಯಲ್ಲಿ ದೀಪ ಹಚ್ತೀರಾ, ಇದು ಎಲ್ಲರೂ ಮಾಡ್ತೀರಾ. ಅಂತ ಸಮಯದಲ್ಲಿ ದೇವ್ರ ಮನೆಯಲ್ಲಿ ಕೂತ್ಕೊಂಡು ಈ ಚಿಕ್ಕ ಕೆಲಸವನ್ನು ಮಾಡಬೇಕು. ನಿಮ್ಮ ಮನೆಯಲ್ಲಿ ಸಾಯಿಯಪ್ಪ ಅವರ ವಿಭೂತಿ ಇದ್ರೆ ಅದನ್ನು ಒಂದು ಪೇಪರ್ನಲ್ಲಿ ತಗೊಂಡು ದೀಪ ಹಚ್ಚಿದ ನಂತರ ಸಂಜೆ ಕುತ್ಕೊಂಡು ಒಂದು ವಿಳೆದೆಲೆನ ನೀವು ತಗೋಬೇಕು. ಆ ವಿಳೆದೆಲೆನ ನೀವು ಚೆನ್ನಾಗಿ ಒರೆಸಿ ಅದ್ರ ಮೇಲೆ ಜೈ ಸಾಯಿ ರಾಮ್ ಅಂತ ಬರಿಬೇಕು. ಈ ತರ ವಿಳೆದೆಲೆ ಮೇಲೆ ಬರೆದ ನಂತರ ಅದನ್ನು ಹೇಗ್ ಬರಿಬೇಕಂದ್ರೆ ಗಂಧದಿಂದನೇ ಬರಿಬೇಕು. ಆಮೇಲೆ ನೀವು ವಿಳೆದೆಲೆ ಮೇಲೆ ಈ ತರ ಬರೆದ ನಂತರ ನೀವು ದೇವ್ರ ಮನೇಲೆ ಕೂತ್ಕೊಂಡು ಒಂದು ತಟ್ಟೆ ಒಳಗಡೆ ಆ ವಿಳೆದೆಲೆನ ಇಟ್ಟು ಅಲ್ಲೇ ನೀವು ದೇವ್ರ ಮನೆಯಲ್ಲೇ ಕೂತ್ಕೊಂಡು ಆ ವಿಳೆದೆಲೆ ಮೇಲೆ ಸ್ವಲ್ಪ ಸ್ವಲ್ಪ ವಿಭೂತಿ ಹಾಕೊಂಡು ನೀವು ಸಾಯಿ ಮಂತ್ರನ ಹೇಳ್ಕೋಬೇಕು. ಯಾವ ತರ ಅಂದ್ರೆ ವಿಭೂತಿ ತಗೊಳ್ಳಿ, ಸ್ವಲ್ಪ ಸ್ವಲ್ಪ ವಿಭೂತಿ ತಗೊಂಡು ಹಾಕ್ಬಿಟ್ಟು ಆಮೇಲೆ ನೀವು ಮಂತ್ರನ ಹೇಳ್ಕೋಬೇಕು. ಯಾವ ಮಂತ್ರ ಅಂದ್ರೆ ಓಂ ಸಾಯಿ ರಾಮ್, ಓಂ ಸಾಯಿನಾಥಾಯ ನಮಃ. ಈ ತರ ನೀವು ನೂರ ಎಂಟು ಬಾರಿ ನೀವು ಹೇಳ್ಕೋಬೇಕು. ಈ ತರ ನೀವು ಹೇಳ್ಕೊಂಡು ಒಂದ್ಸಲ ಶ್ಲೋಕ ಹೇಳ್ಬೇಕು, ವಿಭೂತಿನ ವೀಳ್ಯದೆಲೆ ಮೇಲೆ ಹಾಕ್ಬೇಕು. ಈ ತರ ನೀವು ನೂರ ಎಂಟು ಬಾರಿ ಜಪಿಸ್ಕೋಬೇಕು. ಈ ತರ ಮಾಡಿದ ನಂತರ ನಿಮ್ಮ ಕಷ್ಟ, ನಿಮ್ಮ ಸಂಕಲ್ಪ ಏನಿರ್ತೋ ಅದನ್ನ ನೀವು ಸಾಯಿಯಪ್ಪ ಮುಂದೆ ಹೇಳ್ಕೋಬೇಕು. ಅಥವಾ ನೂರ ಎಂಟು ಸಾಯಿ ಅಪ್ಪ ಶತನಾಮ.
ನಾಮಾವಳಿನೂ ಕೂಡ ನೀವು ಹೇಳ್ಕೊಂಡು ಈ ಪೂಜೆನ ಮಾಡಬಹುದು. ಆಮೇಲೆ ಆ ವಿಭೂತಿನ ನೀವು ಒಂದು ಬಟ್ಲಲ್ಲಿ ಇಟ್ಕೊಂಡು ನೀವು ಪ್ರತಿದಿನ ಆ ವಿಭೂತಿನ ಹಚ್ಕೋಬಹುದು. ಈ ತರ ಪ್ರತಿದಿನ ನೀವು ಮಾಡ್ಕೊಂತ ಹೋಗಿ, ಸಾಯಿಯಪ್ಪ ನಿಮ್ಮ ಕಷ್ಟನ ಬೇಗ ಈಡೇರಿಸ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು.